ದೇವದುರ್ಗ ವ್ಯಾಪ್ತಿಯ ಯಮನಾಳ್ ಶಾಲೆ ಸಮಸ್ಯೆಗಳ ಸುಳಿಯಲ್ಲಿ ಮಕ್ಕಳ ಗೋಳು ಒಂದು ಸಿಕ್ಕರೆ ಮತ್ತೊಂದು ಇಲ್ಲದಂತಿರುವ ಶಾಲೆಯಲ್ಲಿ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡುವಂತಾಗಿದೆ. ಒಂದರಿಂದ ಐದನೇ ತರಗತಿ ಇಪ್ಪತ್ತೈದು ಮಕ್ಕಳು ದಾಖಲೆ ಹೊಂದಿದ್ದು ಮುಖ್ಯ ಶಿಕ್ಷಕನ ಬೇಜವಾಬ್ದಾರಿತನ ಎದ್ದು ಕಾಣ್ತಿದೆ. ಬೇಕಾದಾಗ ಶಾಲೆಗೆ ಬರೋದು, ಇಲ್ಲ ಅಂದ್ರೆ ಅತಿಥಿ ಶಿಕ್ಷಕರ ಮೇಲೆಯೇ ಮಕ್ಕಳ ಪಾಠ ನಡೆಯುತ್ತಿದ್ದು, ಮಕ್ಕಳನ್ನ ಲೈಟ್ ಇಲ್ಲದೆ ಫ್ಯಾನ್ ಇಲ್ಲದೆ ಕತ್ತಲೆ ಕೋಣೆಯಲ್ಲಿ ಹಾಕಿ ಪಾಠ ಮಾಡುತ್ತಿದ್ದು ಯಾರಿಗೂ ಕಾಣದಂತೆ ಆಗಿದೆ. ಅದರಲ್ಲಿ ಎರಡು ಕೋಣೆಗಳು ಶಿಥಿಲಗೊಂಡಿದ್ದು ಮಕ್ಕಳಿಗೆ ಒಂದೇ ಕೊಠಡಿಯಲ್ಲಿ ಕತ್ತಲಲ್ಲಿ ಗಾಳಿ ಬೆಳಕು ಇಲ್ಲದೆ ಶಿಕ್ಷಕರು ಪಾಠ ಮಾಡುವಂತಹ ದುಸ್ಥಿತಿ ಎದುರಾಗಿದೆ. ಮುಖ್ಯ ಶಿಕ್ಷಕನ ಬಗ್ಗೆ ಯಾವ ಅಧಿಕಾರಿಗಳು ಇದರ ಬಗ್ಗೆ ಗಮನಕ್ಕೆ ಹರಿಸುತ್ತಿಲ್ಲ ಎಂದು ಯಮನಾಳ್ ಗ್ರಾಮದ ಜನರ ಆರೋಪವಾಗಿದೆ. ಸುಮಾರು ವರ್ಷದಿಂದ ಶಾಲೆಯ ಸ್ಥಿತಿ ಬದಲಾವಣೆ ಆಗದೆ ಎಲ್ಲಾ ಮಕ್ಕಳನ್ನು ಒಂದೇ ಕೊಠಡಿಯಲ್ಲಿ ಪಾಠ ಮಾಡುತ್ತಿದ್ದು, ಅಭಿವೃದ್ಧಿ ಯೋಜನೆಯಡಿ ಶಾಲಾ ಕೊಠಡಿಗಳು ಅನುದಾನ ನೀಡಲಾಗುತ್ತಿದೆ. ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಇಂತಹ ಮಕ್ಕಳ ಸಮಸ್ಯೆಗಳ ಪಟ್ಟಿ ಅಧಿಕಾರಿಗಳು ಶಾಸಕರಿಗೆ ಸಲ್ಲಿಸಿದ್ದಾರೆ. ಶೌಚಾಲಯ ನಿರ್ವಹಣೆ ಕೊರತೆ, ಮಕ್ಕಳು ಬಳಸಲಾರದಂತಹ ಸ್ಥಿತಿಯಲ್ಲಿದೆ. ಮೂತ್ರ ವಿಸರ್ಜನೆ ಆಗಾಗ ಮಕ್ಕಳು ಬಯಲಿಗೆ ತೆರಳಬೇಕಾಗುತ್ತದೆ. ಕಬ್ಬಿಣದ ರಾಡ್ಗಳು ತೆಲಿವೆ, ಶಾಲಾ ಕಾಂಪೌಂಡ್ ಬಿದ್ದು ಹೋಗಿದೆ. ಕುಡಿಯುವ ನೀರಿಗಾಗಿ ಮಕ್ಕಳ ಪರದಾಟವಾಗಿದ್ದು, ವಿದ್ಯುತ್ ಇಲ್ಲದೆ ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳಿಗೆ ಯಾವುದೇ ಆಟದ ವಸ್ತು ಇಲ್ಲ, ಅಡುಗೆ ಮನೆ ಎಂದು ನಾಳೆ ಬೀಳುವ ಹಂತದಲ್ಲಿದೆ. ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯಲ್ಲಿ ಇಂತಹ ಹಲವು ಸಮಸ್ಯೆಗಳ ಮಧ್ಯೆ ಮಕ್ಕಳು ಪಾಠ ಪ್ರವಚನ ಕೇಳುವಂತಾಗಿದೆ.